ಭಾರತದ ಸಮಕಾಲೀನ ಹಿಂದೂ ಸಮಾಜ Contemporary Indian Society and Study of Indian Society in Kannada medium. ಲೇಖಕರು Professor A R. Katti, MA B.Ed, CSB ಸಮಿತಿಯವರ ಕಲೆ ಮತ್ತು ವಿಜ್ಞಾನ ಮಹಾವಿದ್ಯಾಲಯ, ರಾಮದುರ್ಗ, ಜಿಲ್ಲಾ ಬೆಳಗಾವಿ. ಪ್ರಕಾಶಕರು ವಿಜಯ ಬುಕ್ ಡಿಪೋ ಮತ್ತು ಪ್ರಕಾಶನ, ಗದಗ್. ಭಾರತೀಯ ಪರಂಪರೆ, ಹಿಂದೂ ಕುಟುಂಬ, ಹಿಂದೂ ವಿವಾಹ, ಭಾರತದಲ್ಲಿ ಜಾತಿ ಪದ್ಧತಿ, ಗ್ರಾಮ ಸಮುದಾಯ, ಭಾರತದ ಆದಿವಾಸಿ ಸಮೂಹಗಳು, ನಗರ ಸಮುದಾಯ ಸ್ವರೂಪ ಮತ್ತು ಸಮಸ್ಯೆಗಳು, ಆಧುನಿಕ ಭಾರತದಲ್ಲಿ ಸಾಮಾಜಿಕ ಬದಲಾವಣೆ, ಭಾರತದಲ್ಲಿ ಸ್ತ್ರೀ ಸ್ಥಾನಮಾನಗಳು. ಅನುಕ್ರಮಣಿಕೆ. ಅಧ್ಯಾಯ 1 ಭಾರತೀಯ ಪರಂಪರೆ, ಹಿಂದೂ ಸಾಮಾಜಿಕ ಚಿಂತನೆ, ವರ್ಣಾಶ್ರಮ ಧರ್ಮ, ಹಿಂದೂ ಧರ್ಮದ ಮೇಲೆ ಪಾಶ್ಚಿಮಾತ್ಯ ಸಂಸ್ಕೃತಿಯ ಪ್ರಭಾವ. ಅಧ್ಯಾಯ 2 ಹಿಂದೂ ಕುಟುಂಬ, ಹಿಂದೂ ಕುಟುಂಬದ ಸ್ವರೂಪ ಮತ್ತು ಲಕ್ಷಣಗಳು, ಹಿಂದೂ ಕುಟುಂಬದಲ್ಲಿ ಕಂಡುಬರುವ ಇತ್ತೀಚಿನ ಒಲವುಗಳು, ಕಾರಣಗಳು, ಲಕ್ಷಣಗಳು, ಪರಿಣಾಮಗಳು, ಹಿಂದೂ ಸ್ತ್ರೀಯ ಬದಲಾಗುತ್ತಿರುವ ಸ್ಥಾನಮಾನ. ಅಧ್ಯಾಯ 3 ಹಿಂದೂ ವಿವಾಹ, ಹಿಂದೂ ವಿವಾಹದ ಅರ್ಥ ಹಾಗೂ ಮಹತ್ವ, ಹಿಂದೂ ವಿವಾಹ ಸಂಸ್ಥೆಯಲ್ಲಿ ಪರಿವರ್ತನೆ, ವಿವಾಹ ವಿಚ್ಛೇದನೆ ಇತ್ಯಾದಿ. ಅಧ್ಯಾಯ 4 ಭಾರತದಲ್ಲಿ ಜಾತಿ ಪದ್ಧತಿ, ಜಾತಿ ಪದ್ಧತಿಯ ವಿಶಿಷ್ಟ ಲಕ್ಷಣಗಳು, ಆಧುನಿಕ ಭಾರತದಲ್ಲಿ ಜಾತಿ ಪದ್ಧತಿ. 5 ಗ್ರಾಮ ಸಮುದಾಯ, ಸಾಂಪ್ರದಾಯಿಕ ಗ್ರಾಮೀಣ ಸಮಾಜ ಮತ್ತು ಅದರ ಲಕ್ಷಣಗಳು, ಭಾರತದ ಗ್ರಾಮಗಳಲ್ಲಿ ಇತ್ತೀಚೆಗೆ ಕಂಡುಬಂದಿರುವ ಬದಲಾವಣೆಗಳು. ಅಧ್ಯಾಯ 6 ಭಾರತದ ಆದಿವಾಸಿ ಸಮೂಹಗಳು, ಆದಿವಾಸಿಗಳ ಲಕ್ಷಣಗಳು ಹಾಗೂ ವಿಂಗಡಣೆ, ಆದಿವಾಸಿಗಳ ಸಮಸ್ಯೆಗಳು, ಆದಿವಾಸಿಗಳ ಕ್ಷೇಮಾಭಿವೃದ್ಧಿ. ಅಧ್ಯಾಯ 7 ನಗರ ಸಮುದಾಯದ ಸ್ವರೂಪ ಮತ್ತು ಸಮಸ್ಯೆಗಳು, ನಗರ ಸಮುದಾಯದ ಹುಟ್ಟು, ನಗರ ಸಮುದಾಯದ ಲಕ್ಷಣಗಳು, ಬ್ರಿಟಿಷ್ ಪೂರ್ವದಲ್ಲಿಯ ಭಾರತೀಯ ನಗರ ಸಮುದಾಯದ ಆರ್ಥಿಕ ಹಾಗೂ ಸಾಂಸ್ಕೃತಿಕ ಸ್ವರೂಪ. ಅಧ್ಯಾಯ 8 ಆಧುನಿಕ ಭಾರತದಲ್ಲಿ ಸಾಮಾಜಿಕ ಬದಲಾವಣೆ, ಸಾಂಸ್ಕೃತಿಕ ಬದಲಾವಣೆ ಅಥವಾ ಸಾಂಸ್ಕೃತಿಕಮಯ ಪಾಶ್ಚಾತ್ಯೀಕರಣ, ಜಾತ್ಯತೀತತೆ. ಅಧ್ಯಾಯ 9 ಭಾರತದಲ್ಲಿ ಸ್ತ್ರೀಯ ಸ್ಥಾನಮಾನಗಳು, ಪ್ರಾಚೀನ ಕಾಲದಲ್ಲಿ ಭಾರತೀಯ ಸ್ತ್ರೀಯ ಸಾಮಾಜಿಕ ಸ್ಥಾನಮಾನ, ಮಧ್ಯಕಾಲೀನ ಭಾರತದಲ್ಲಿ ಸ್ತ್ರೀಯ ಸಾಮಾಜಿಕ ಸ್ಥಾನಮಾನಗಳು, ಆಧುನಿಕ ಭಾರತದಲ್ಲಿ ಸ್ತ್ರೀಯ ಸ್ಥಾನಮಾನಗಳನ್ನು ಎತ್ತರಿಸುವಲ್ಲಿ ಶಿಕ್ಷಣ ಮತ್ತು ಶಾಸನಗಳು ವಹಿಸಿದ ಪಾತ್ರ, ಆಧುನಿಕ ಭಾರತದಲ್ಲಿ ಸ್ತ್ರೀಯರ ಸ್ಥಾನಮಾನಗಳು.
ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. SearchDA Kannada Books audio and video channel, Kannada stories, search the style. Kannada ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.